Krishna Adige Manege ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ತಾನೆ ವಾಚ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ ವಿಡಿಯೋನಲ್ಲಿ, ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ಇವತ್ತು ನಾನು ರಾಮೇಶ್ವರಂ ಕೆಫೆ ಪುಡಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ.
Tales
ಇಲ್ಲಿ ನಾನು ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ.
moonlight
ಇಲ್ಲಿ ಎರಡು ಬಟ್ಲು ಒಣ ಕೊಬ್ಬರಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ಕರ್ಬೇವಿನ ಸೊಪ್ಪು, ಒಂದು ಬಟ್ಲು ಉದ್ದಿನಬೇಳೆ, ಅರ್ಧ ಬಟ್ಲು ಕಡಲೆಬೇಳೆ, ಇಲ್ಲಿ ಅರ್ಧ ಬಟ್ಲು ಎಳ್ಳು, ಬಿಳಿ ಎಳ್ಳು, ಅರ್ಧ ಬಟ್ಲು ಕಡಲೆ ಬೀಜ, ಶೇಂಗಾ, ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ, ಬೆಲ್ಲ, ಅರ್ಧ ಬಟ್ಲು ಹುಣಸೆಹಣ್ಣು, ಅರ್ಧ ಬಟ್ಲು ಬೆಲ್ಲ, ಇಲ್ಲಿ ಚಿಕ್ಕ ಬಟ್ಲಿಂದ ಅರ್ಧ ಬಟ್ಲು ಧನಿಯಾ ಕಾಳು, ಹಾಗೆ ಒಂದು ಸ್ಪೂನು ಮೆಣಸಿನ ಪೌ ಮೆಣಸು ಇಟ್ಕೊಂಡಿದ್ದೀನಿ, ಹಾಗೆ ಹಾಫ್ ಬಟ್ಲು ಜೀರಿಗೆ ಇಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಹಿಂಗೆ ಇಟ್ಕೊಂಡಿದ್ದೀನಿ, ಒಂದು ಸ್ಪೂನು ಮೆಂತ್ಯ ಕಾಳು ಇಟ್ಕೊಂಡಿದ್ದೀನಿ ನೋಡಿ.
leaving its
ಇಷ್ಟೆಲ್ಲ ಐಟಮ್ ತೊಗೊಂಡಿದ್ದೀನಿ.
Teach me the language of
ಇಲ್ಲಿ ನೋಡಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಆ ಕಡಾಯಿಗೆ ನಾನು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹುರಿಯೋದಕ್ಕೋಸ್ಕರ. ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಮೆಣಸು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ, ಧನಿಯಾ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಹಾಕ್ಕೊಂಡಿದ್ದಾಯಿತು. ಮೇಲೆ ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ ಇದನ್ನು
While rivers whisper
ನೋಡಿ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಅಂದರೆ ಕ್ರಿಸ್ಪಿ ಆಗುತ್ತೆ. ಹುರಿತಾ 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 ಕರಿಬೇವು ಮೆಣಸಿನ್ಕಾಯಿ ಕ್ರಿಸ್ಪಿ ಆಗುತ್ತೆ. ಕ್ರಿಸ್ಪಿ ಆಗಿಬಿಟ್ರೆ ನಿಮಗೆ ಪೌಡ್ರು ಚೆನ್ನಾಗಿ ಬರುತ್ತೆ. ಮಿಕ್ಸಿ ಮಾಡೋವಾಗ ಪೌಡ್ರು ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ
time by nature's hand. Each echoing step on the forest floor
ನೋಡಿ. ಇವಾಗ ಎಲ್ಲ ಹುರಿದಿದ್ದಾಯಿತು, ತೆಕ್ಕೊತೀನಿ ಇದನ್ನು ಒಂದು ಪಾತ್ರೆಗೆ.
an ancient door.
ಇವಾಗ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ ನೋಡಿ, ಅದನ್ನು ನಾನು ಚೆನ್ನಾಗಿ ಹುರ್ಕೊತೀನಿ. ಇವಾಗ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಚಟ್ನಿ ಪುಡಿ. ನನ್ನ ರೀತಿಯಲ್ಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಇದನ್ನು ಹುರಿದಿದ್ದಾಯಿತು. ಇವಾಗ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ನೋಡಿ. ಹುರಿದಿದ್ದಾಯಿತು, ಇದನ್ನು ತೆಕ್ಕೊತೀನಿ ನಾನು, ಸೈಡಲ್ಲಿ ಇಟ್ಕೊತೀನಿ. ಇವಾಗ ಕಡಲೆಬೇಳೆ ಹುರ್ಕೊತೀನಿ ನೋಡಿ,
The language of
ಅದನ್ನು ನಾನು ಕೆಂಪಗಾಗೋವರೆಗೂ ಹುರ್ಕೊತೀನಿ. ಎಲ್ಲನೂ ನೀವು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಹೈ ಫ್ಲೇಮಲ್ಲಾದರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ.
ನೋಡಿ, ಇದು ಹುರಿದಿದ್ದಾಯಿತು, ಸೈಡಲ್ಲಿ ಇಟ್ಕೊತೀನಿ. ಇವಾಗ ಇವಾಗ ಕಡಲೆ ಬೀಜ ಅಥವಾ ಶೇಂಗಾ ಹುರ್ಕೊತಾ ಇದ್ದೀನಿ ನೋಡಿ. ಈ ಚಟ್ನಿ ಪುಡಿ ನೀವು ಬಿಸಿ ಅನ್ನಕ್ಕೆ ತುಪ್ಪ ಉಪ್ಪು ಎಲ್ಲ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಶೇಂಗಾ ಹುರಿದಿದ್ದಾಯಿತು. ಇವಾಗ ಎಳ್ಳು ಹಾಕ್ಕೊತಾ ಇದ್ದೀನಿ ನೋಡಿ. ನೀವು ಏನು ಬೇಡ, ಚಪಾತಿ ರೊಟ್ಟಿಗೆ ಏನು ಬೇಡ, ಚಟ್ನಿ ಪುಡಿ ಮೊಸರು ಹಾಕೊಂಡ್ಬಿಟ್ರೆ ಏನೂ ಬೇಕಾಗಲ್ಲ, ಯಾವ ಪಲ್ಯನೂ ಬೇಕಾಗಿಲ್ಲ, ಯಾವ ಸಾಂಬಾರು ಬೇಕಾಗಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಹಾಗೆ ಉಪ್ಪಿಟ್ಟಿಗೆಲ್ಲ ಚೆನ್ನಾಗಿರುತ್ತೆ, ದೋಸೆಗೆ ಮೇಲೆ ಹಾಕ್ಕೊಳ್ಳೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ
Carrying tales only the forest holds.
ನೋಡಿ. ಇವಾಗ ಎಳ್ಳು ಹುರಿದಿದ್ದಾಯಿತು, ಸೈಡಲ್ಲಿ ಇಟ್ಕೊತೀನಿ.
Through the velvet,
ಇವಾಗ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ ನೋಡಿ.
etching patterns.
ಬಿಸಿ ಅನ್ನ ಇದ್ಬಿಟ್ರೆ ಒಂದು ಸ್ವಲ್ಪ ತುಪ್ಪ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ಚಪಾತಿ ರೊಟ್ಟಿಗೆ ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು.
A lullaby
ನೋಡಿ, ಕೊಬ್ಬರಿ ಯಾವುದಕ್ಕೂ ನಾನು ಎಣ್ಣೆ ಹಾಕ್ತಾಯಿಲ್ಲ ನೋಡಿ, ಬರೀ ಅದನ್ನ ಏನು ಮೆಣಸಿನ್ಕಾಯಿ ಹುರಿದ್ನಲ್ಲ ಅದಕ್ಕೆ ಮಾತ್ರ ನಾನು ಎಣ್ಣೆ ಹಾಕಿದ್ದೀನಿ. ಇದು ಯಾವುದಕ್ಕೂ ನಾನು ಎಣ್ಣೆ ಹಾಕ್ದೇ ಹುರಿತಾ ಇದ್ದೀನಿ ನೋಡಿ. ಇವಾಗ ಶೇಂಗಾನೂ ಎಣ್ಣೆ ಬಿಡುತ್ತೆ, ಎಳ್ಳು ಎಣ್ಣೆ ಬಿಡುತ್ತೆ, ಅದಕ್ಕೋಸ್ಕರ ನಾನು ಎಣ್ಣೆ ಹಾಕಿಲ್ಲ. ಶೇಂಗಾ ಹುರಿದಿದ್ದಾಯಿತು, ತೆಕ್ಕೊಂಡಿದ್ದೀನಿ. ಇವಾಗ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಹುಣಸೆಹಣ್ಣು ಹುರಿತಾ ಇದ್ದೀನಿ ನೋಡಿ. ಹುಣಸೆಹಣ್ಣು ಸಾಫ್ಟಾಗಿರುತ್ತಲ್ಲ, ಅದಕ್ಕೆ ಕ್ರಿಸ್ಪಿ ಆಗಲಿ, ಪೌಡ್ರ್ ಚೆನ್ನಾಗಾಗುತ್ತೆ ಕ್ರಿಸ್ಪಿ ಆದರೆ, ಅದಕ್ಕೋಸ್ಕರ ಅದನ್ನು ಹುರಿತಾ ಇದ್ದೀನಿ ನೋಡಿ. ಎಲ್ಲ ಹುರಿದಿದ್ದಾಯಿತು, ಹುರಿದಿರೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಉದ್ದಿನಬೇಳೆ ಈ ಥರ ಹುರ್ಕೊಂಡಿದ್ದೀನಿ. ಇವಾಗ ಕಡಲೆಬೇಳೆ ನೋಡಿ, ಎಳ್ಳು, ಕೊಬ್ಬರಿ ನೋಡಿ, ಶೇಂಗಾ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಹುಣಸೆಹಣ್ಣು ಹುರಿದಿರೋದು ಇಲ್ಲಿ ಎಲ್ಲ ಮಸಾಲ, ಮೆಣಸಿನ್ಕಾಯಿ, ಧನಿಯಾ, ಕರಿಬೇವು ಎಲ್ಲ ಹುರಿದಿರೋದು ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಎಲ್ಲ ಹುರಿದಿಟ್ಕೊಂಡಿದ್ದೀನಿ ಈ ಥರ. ಇದು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಇವಾಗ ನೋಡಿ ತಣ್ಣಗಾಗಿದೆ ಎಲ್ಲ. ಮಿಕ್ಸಿ ಮಾಡ್ಕೊತಾ ಇದ್ದೀನಿ ನಾನು. ಒಂದೊಂದೇ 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 ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮೊದಲು ಬೇಳೆಗಳನ್ನ ಮಿಕ್ಸಿ ಮಾಡ್ಕೊಂಬಿಡೋಣ. ನಾನು ಉದ್ದಿನಬೇಳೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ ನೋಡಿ.
By nature's hand.
ನೋಡಿ, ಮೊದಲೆಲ್ಲ ಉದ್ದಿನಬೇಳೆ ಹಾಕ್ಕೊಂಡೆ, ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ಉದ್ದಿನಬೇಳೆ ಮಿಕ್ಸಿ ಆಗಿದ್ದಾಯಿತು. ಇವಾಗ ಒಂದು ಪಾತ್ರೆಗೆ ತೆಕ್ಕೊತಾ ಇದ್ದೀನಿ ನಾನು. ಇವಾಗ ನೋಡಿ ಕಡಲೆಬೇಳೆ ಮಿಕ್ಸಿ ಮಾಡ್ಕೊತೀನಿ.
Yet brimming with sound. In the
ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ ನೋಡಿ ಜಾರಿಗೆ.
I am found. Oh, whispering
ಇವಾಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಇವಾಗ
your tune.
Caught in the rhythm,
ಇವಾಗ ಅದನ್ನು ಮಿಕ್ಸಿ ಆಗಿದ್ದಾಯಿತು. ಒಂದು ಪಾತ್ರೆ ತೆಕ್ಕೊತಾ ಇದ್ದೀನಿ.
Teach me the language.
ಇವಾಗ ನೋಡಿ, ಎಳ್ಳು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಎಳ್ಳು ಹಾಕ್ಕೊತಾ ಇದ್ದೀನಿ ಜಾರಿಗೆ.
Stories that linger on.
ನೋಡಿ, ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಎಳ್ಳು ಪೌಡ್ರ್ ಆಯಿತು. ಅದನ್ನು ಒಂದು ಪಾತ್ರೆ ತೆಕ್ಕೊತಾ ಇದ್ದೀನಿ. ಇವಾಗ ಕಡಲೆ ಬೀಜ ಶೇಂಗಾ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಇದನ್ನು ಪೌಡ್ರ್ ಆಯಿತು, ತೆಕ್ಕೊತೀನಿ. ಎಲ್ಲ ಬೇಳೆಗಳನ್ನ ಯೂಸ್ ಮಾಡಿ ಮಾಡಿರೋದು ಚಟ್ನಿ ಪುಡಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಎಲ್ಲ ಬೇಳೆ ಇರುತ್ತಲ್ಲ, ಎಲ್ಲ ಬೇಳೆನೂ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ಇವಾಗ. ನೋಡಿ, ಕೊಬ್ಬರಿ ಎಣ್ಣೆ ಬಿಡುತ್ತೆ. ನೋಡಿ, ಕೊಬ್ಬರಿನೂ ಪೌಡ್ರ್ ಮಾಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ ಇದಕ್ಕೇ. ಇವಾಗ ಎಲ್ಲ ಮೆಣಸಿನ್ಕಾಯಿದು ಹಾಕ್ತಾಯಿದ್ದೀನಿ ನೋಡಿ. ಮೆಣಸಿನ್ಕಾಯಿ ಮಸಾಲ, ಧನಿಯಾ, ಕರಿಬೇವು ಎಲ್ಲ ಹುರಿದಿಟ್ಕೊಂಡಿದ್ನೆಲ್ಲ ಎಣ್ಣೆ ಹಾಕಿಬಿಟ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಒಂದು ಚೆನ್ನಾಗಿ ಸಾಫ್ಟಾಗಿ ಪೌಡ್ರ್ ಮಾಡ್ಕೊಂಬರ್ತೀನಿ.
The wind hums songs
ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ಇಲ್ಲಿ ನೋಡಿ, ಅದನ್ನು ಮಿಕ್ಸಿ ಮಾಡಿದ್ದಾಯಿತು. ನಿಮಗೆ ಇನ್ನೂ ಜಾಸ್ತಿ ಕಲರ್ ಬೇಕು ಅಂತಂದರೆ ಬೇಕಾದರೆ ಬೆಡಗೆ ಮೆಣಸಿನ್ಕಾಯಿನೂ ಗುಂಟೂರು ಮೆಣಸಿನ್ಕಾಯಿನೂ ಎರಡೂ ಮಿಕ್ಸ್ ಮಾಡಿ ಹಾಕ್ಕೋಬೋದು. ನೋಡಿ, ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ, ಹಾಗೆ ಬೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಇಲ್ಲ ನೀವು ಮೆಣಸಿನ್ಕಾಯಿ ಬೇಡ ಅಂತಂದರೆ ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಮೆಣಸಿನ್ಕಾಯಿ ಬೇಡ ಅಂತಂದರೆ ಅಚ್ಕಾರದ ಪುಡಿನೂ ಹಾಕ್ಕೋಬೋದು. ನಿಮ್ಗೆ ಯಾವ್ದು ಕಂಫರ್ಟೇಬಲು ಅದನ್ನು ಹಾಕ್ಕೋಬೋದು. ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಹಿಂಗೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಅಂದರೆ ಎಷ್ಟು ದಿನ ಇಟ್ಟರೂ ಕೆಡಲ್ಲ.
Gentle sigh, a lullaby
ನೋಡಿ, ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ ನಾನು.
the open
ನೀವು ಈ ಚಟ್ನಿ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ಎರಡು ತಿಂಗಳ ಮೂರು ತಿಂಗಳೂ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಎರಡು ತಿಂಗಳ ಮೂರು ತಿಂಗಳು ಇಟ್ಟರೂ ಇದು ಹಾಳಾಗಲ್ಲ. ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೋಬೋದು.
stars and
ಇವಾಗ ಇದು ಮಿಕ್ಸ್ ಆಗಿದೆಯಲ್ಲ, ಇನ್ನೂ ಒಂದು ಸಾರಿ ಮಿಕ್ಸಿ ಮಾಡ್ಕೊಂಬರ್ತೀನಿ ಇದನ್ನೆಲ್ಲನೂ. ಇವಾಗ ಚೆನ್ನಾಗಿ ಮಿಕ್ಸಿ ಮಿಕ್ಸ್ ಆಗಬೇಕಲ್ಲ, ಎಲ್ಲ ಎಲ್ಲನೂ ಮಿಕ್ಸಿ ಮಾಡಿ ಹಾಕಿದ್ದು ಹಾಗೆ ಹಾಕಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಬರ್ತೀನಿ. ಜಾಸ್ತಿ ಮಿಕ್ಸಿ ಮಾಡೋದು ಬೇಕಾಗಿಲ್ಲ, ಇವಾಗ ಸ್ವಲ್ಪ ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕು. ನೋಡಿ, ಇದನ್ನು ಮಿಕ್ಸ್ ಆಗಿದೆ. ಇವಾಗ ತಟ್ಟೆಗೆ ತೆಕ್ಕೊತಾ ಇದ್ದೀನಿ. ಎಷ್ಟು ದಿವಸ ಇಟ್ಟರೂ ಹಾಳಾಗಲ್ಲ, ಯಾವಾಗ ಬೇಕು ಆವಾಗ ನೀವು ಯೂಸ್ ಮಾಡ್ಕೋಬೋದು. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಏನೂ ಆಗಲ್ಲ.
Paints gold
ಇವಾಗ ಒಂದು ತಟ್ಟೆಗೆ ತೆಕ್ಕೊತಾ ಇದ್ದೀನಿ ನೋಡಿ, ಎಲ್ಲನೂ ಮತ್ತೆ ಹಾಕ್ಕೊತಾ ಇದ್ದೀನಿ.
while rivers whisper truths as they flow.
Just on off ಅಷ್ಟೇ ಮಾಡೋದು. ಇವಾಗೆಲ್ಲ ಮೊದಲು ಮಿಕ್ಸಿ ಮಾಡ್ಕೊಂಡ್ಬಿಟ್ಟಿದ್ದೀನಲ್ಲ, ಅದಕ್ಕೋಸ್ಕರ.
With the trees
ನೋಡಿ, ಇದೇ ಥರನೇ ನಾನು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊತೀನಿ.
Each echoing
ನೋಡಿ, ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ.
forest floor
ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಚಟ್ನಿ ಪುಡಿ ರೆಡಿಯಾಗಿದೆ ನೋಡಿ.
through an ancient door.
ನೋಡಿ, ಟೇಸ್ಟಿಯಾಗಿರುವಂತಹ ಚಟ್ನಿ ಪುಡಿ ರೆಡಿಯಾಗಿದೆ. ಚಟ್ನಿ ಪುಡಿ ರೆಡಿಯಾಗಿದೆ. ಇವಾಗ ತಟ್ಟೆ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಅಕ್ಕಿ ತಗೋತಾ ಇದ್ದೀನಿ, ಸೇಲಂ ಅಕ್ಕಿ ಅಂತ ಹೇಳ್ತಾರೆ ಇದು. ಈ ಅಕ್ಕಿ ತೊಗೊಂಡಿದ್ದೀನಿ. ಸೇಲಂ ಅಕ್ಕಿನ ನಾನು ಮೂರು ಬಟ್ಲು ಹಾಕ್ತಾಯಿದ್ದೀನಿ. ಈ ಬಟ್ಲಿಂದ ಮೂರು ಬಟ್ಲು ಹಾಕ್ತಿದ್ದೀನಿ. ನಿಮಗೆ ಎಲ್ಲ ಕಿರಾಣಿ ಶಾಪಲ್ಲೂ ಸೇಲಂ ಅಕ್ಕಿ ಅಂತ ಹೇಳಿದ್ರೆ ಕೊಡ್ತಾರೆ, ಇಲ್ಲ ಇಡ್ಲಿ ಅಕ್ಕಿ ಅಂತ ಹೇಳಿದ್ರೂ ಕೊಡ್ತಾರೆ ನಿಮಗೆ. ಮೂರು ಬಟ್ಲು ನಾನು ಸೇಲಂ ಅಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಬಟ್ಲು ಉದ್ದಿನಬೇಳೆ ಹಾಕ್ಕೋಬೇಕಾಗತ್ತೆ. ನಾನು ಬೆಳಗ್ಗೆ ನೆನಾಕ್ತಾ ಇದ್ದೀನಿ ಇದನ್ನು, ಸುಮಾರು ಒಂದು ಏಳು ಎಂಟು ಗಂಟೆ ನೆನಾಕ್ತಾ ಇದ್ದೀನಿ. ಸಾಯಂಕಾಲ ಒಂದು ನಾಲ್ಕೈದು ಗಂಟೆಗೆ ರುಬ್ಕೋತೀನಿ. ಇವಾಗ ಎರಡಕ್ಕೂ ನೀರು ಹಾಕಿಬಿಟ್ಟು ನೆನೆಯೋಕೆ ಬಿಡೋಣ. ಸುಮಾರು ಒಂದು ಎಂಟು ಗಂಟೆಗಳ ಕಾಲ ನೆನಿಬೇಕಾಗತ್ತೆ ಇದು. ಅಕ್ಕಿನೂ ಉದ್ದಿನಬೇಳೆನೂ ಬೇಗ ನೆನೆಹಾಕ್ಬಿಟ್ಟು ಬೇಗ ರುಬ್ಕೋಬೇಕಾಗತ್ತೆ, ಅಂದರೆ ಚೆನ್ನಾಗಿ ಹುಳಿ ಬರುತ್ತೆ. ನೋಡಿ, ಇವಾಗ ಸುಮಾರು ಒಂದು ಐದು ಗಂಟೆ ಆಗಿದೆ, ಚೆನ್ನಾಗಿ ನೆಂದಿದ್ದವು. ಇವಾಗ ರುಬ್ಕೊಳ್ಳೋಣ. ಅಕ್ಕಿನ ಬೇಳೆನ ಎಲ್ಲ ಚೆನ್ನಾಗಿ ತೊಳೆದು ಬಿಟ್ಟು ನೀರನ್ನ ಬಸ್ಕೊಂಡು ಬಂದಿದ್ದೀನಿ. ಬೇರೆ ನೀರು ಹಾಕಿಬಿಟ್ಟು ರುಬ್ಕೋತೀನಿ. ಇವಾಗ ಒಂದು ಜಾರ್ ತೊಗೊಂಡೆ. ಜಾರಿಗೆ ನಾನು ನೆನೆಸಿರೋಂಥ ಅಕ್ಕಿ ಹಾಕ್ತೀನಿ. ಹಾಗೆ ಒಂದು ಸ್ಪೂನು ನೆನೆಸಿರೋಂಥ ಉದ್ದಿನಬೇಳೆ ಹಾಕ್ತೀನಿ. ನೀರು ಹಾಕ್ತೀನಿ ನೋಡಿ. ಇವಾಗ ರುಬ್ಕೊಂಬರ್ತೀನಿ, ನುಣ್ಣಗೆ ರುಬ್ಕೊಂಬರ್ತೀನಿ. ನೋಡಿ, ಇವಾಗ ಎಷ್ಟು ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ರುಬ್ಬಿದ್ದು ಒಂದು ಪಾತ್ರೆಗೆ ತೆಕ್ಕೊಂಬಿಡ್ತೀನಿ. ಹಾಗೆ ಉಳ್ದಿರೋದನ್ನೆಲ್ಲ ಹಾಕ್ಬಿಡ್ತೀನಿ. ಅಕ್ಕಿನೂ ಉದ್ದಿನಬೇಳೆ ಎಷ್ಟು ಉಳ್ದಿದೆಯೋ ಅಷ್ಟೂ ಹಾಕಿದೆ.
ಅದನ್ನು ಇವಾಗ ರುಬ್ಕೊಂಡು ಬರ್ತೀನಿ. ನೋಡಿ, ಅದನ್ನು ರುಬ್ಬಿದ್ದಾಯಿತು. ಹಾಗೆ ಇಲ್ಲಿ ನೋಡಿ, ಒಂದು ಅರ್ಧ ಜಾರ್ ಅನ್ನ ತೊಗೊಂಡಿದ್ದೀನಿ, ಅದನ್ನು ರುಬ್ಕೊಂಡು ಬಂದು ಹಾಕ್ತಾಯಿದ್ದೀನಿ ನೋಡಿ. ಒಂದು ಅರ್ಧ ಜಾರು ಅನ್ನನ ರುಬ್ಬಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನೋಡಿ. ಸ್ವಲ್ಪ ನೀರು ಹಾಕೋಣ, ತುಂಬ ಗಟ್ಟಿ ಅನಿಸಿದ್ರೆ ನೀರು ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ, ಆ ತಟ್ಟೆ ಮೇಲೆ ಈ ರುಬ್ಬಿರೋಂಥ ಹಿಟ್ಟು ಹಾಕಿ ಇಡ್ತೀನಿ. ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ತೀನಿ. ಏಕೆ ಅಂದರೆ ಹುಳಿ ಬಂತು ಅಂತಂದರೆ ಆ ತಟ್ಟೆ ಮೇಲೆ ಚೆಲ್ಲುತ್ತೆ, ಅದಕ್ಕೋಸ್ಕರ ಕೆಳಗಡೆ ಒಂದು ತಟ್ಟೆ ಇಡ್ತೀನಿ, ಮೇಲೆ ಒಂದು ಮುಚ್ಚಳ ಮುಚ್ತೀನಿ. ಇದನ್ನು ಓವರ್ ನೈಟು ಇಟ್ಬಿಡಬೇಕು. ನೋಡಿ, ಇವಾಗ ಬೆಳಗ್ಗೆ ಆಗಿದೆ, ಹಿಟ್ಟು ಹೇಗೆ ಹುಳಿ ಬಂದಿದೆ ಅಂತ. ಇವಾಗ ನಾನು ಉಪ್ಪು ಹಾಕ್ತೀನಿ, ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನೋಡಿ, ತಟ್ಟೆ ಇಡ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಇದು ನಾಲ್ಕು ಪ್ಲೇಟಿಂದ ಇದೆ ನನ್ನ ಹತ್ರ. ಇದು ನಿಮಗೆ ಐದು ಪ್ಲೇಟಿಂದು ಸಿಗುತ್ತೆ, ಆರು ಪ್ಲೇಟಿಂದು ಸಿಗುತ್ತೆ. ನಿಮಗೆ ಎಷ್ಟರದ್ದು ಬೇಕು ಅಷ್ಟರದ್ದು ತೊಗೋಬೋದು. ನಾನು ಎಲ್ಲದಕ್ಕೂ ಎಣ್ಣೆ ಹಾಕ್ತೀನಿ. ಎಲ್ಲದಕ್ಕೂ ಎಣ್ಣೆ ಹಾಕಿಬಿಟ್ಟು ಎಲ್ಲ ಪ್ಲೇಟಿಗೂ ಸ್ಪ್ರೆಡ್ ಮಾಡ್ತೀನಿ ನೋಡಿ. ಎಲ್ಲ ಪ್ಲೇಟಿಗೂ ಸ್ಪ್ರೆಡ್ ಮಾಡಿದ್ದಾಯಿತು. ಇವಾಗ ಹಿಟ್ಟು ಹಾಕ್ತೀನಿ ನೋಡಿ. ಎರಡೆರಡು ಸೌಟು ಹಿಟ್ಟು ಹಾಕಬೇಕಾಗತ್ತೆ. ಮೂರು ಸೌಟು ಹಾಕ್ಬಿಟ್ರೆ ತುಂಬ ದಪ್ಪ ಆಗಿಬಿಟ್ಟು ಚೆನ್ನಾಗಾಗಲ್ಲ, ಹಸಿ ಹಸಿ ಉಳಿಯುತ್ತೆ. ಎರಡೆರಡು ಸೌಟು ಹಾಕಿದ್ರೆ ಸಾಕಾಗತ್ತೆ. ಎಲ್ಲದಕ್ಕೂ ಎರಡೆರಡು ಸೌಟು ಹಾಕ್ತೀನಿ ನೋಡಿ.
ಇವಾಗ ತಟ್ಟೆ ಇಡ್ಲಿ ಸ್ಟ್ಯಾಂಡ್ಗೆ ನಾನು ಜೋಡಿಸ್ತೀನಿ ನೋಡಿ. ಒಂದೊಂದೊಂದೊಂದೇ ಜೋಡಿಸ್ತಾ ಇದ್ದೀನಿ. ಈ ಥರ ಜೋಡಿಸ್ಬಿಟ್ಟು ಲಾಕ್ ಮಾಡ್ತೀನಿ. ಇವಾಗ ಒಂದು ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ, ಹಾಗೆ ಅದಕ್ಕೆ ಹುಣಸೆಹಣ್ಣು ಹಾಕಿಟ್ಟಿದ್ದೀನಿ. ಈ ಇಡ್ಲಿ ಸ್ಟ್ಯಾಂಡನ್ನ ಅದರಲ್ಲಿ ಇಳಿಸ್ಬಿಡ್ತೀನಿ. ಮೇಲೊಂದು ಮುಚ್ಚಳ ಮುಚ್ತೀನಿ. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬೇಕಾಗುತ್ತೆ ಅದು ಬೇಯೋಕ್ಕೆ. ಇವಾಗ ಬೆಂದಿದ್ದಾಗಿದೆ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆ ಅಂತ. ಇವಾಗ ತೆಗಿತೀನಿ ಆಚೆ. ಅದರಲ್ಲಿ ನೀರೆಲ್ಲ ಅಂಟ್ಕೊಂಡಿರುತ್ತೆ, ನೀರು ಒಂದು ಸ್ವಲ್ಪ ಬಸ್ಕೊಂಡ್ಬಿಡ್ಬೇಕು.
ತಟ್ಟೆ ಇಡ್ಲಿ ಸ್ಟ್ಯಾಂಡು ಆಚೆ ತೆಗೆದಿದ್ದೀನಿ. ಇವಾಗ ಲಾಕ್ ಓಪನ್ ಮಾಡಿಬಿಟ್ಟು ಎಲ್ಲ ತಟ್ಟೆಗಳನ್ನು ಆಚೆ ತೆಗಿತೀನಿ. ಒಂದೊಂದೊಂದಾಗಿ ಆಚೆ ತೆಗಿತೀನಿ. ಬಿಸಿ ಇರುತ್ತೆ, ಸ್ವಲ್ಪ ಬಟ್ಟೆ ತಗೊಂಡು ತೆಗಿಬೇಕಾಗತ್ತೆ. ಇದು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು, ಏಕೆಂದರೆ ಬಿಸಿ ಇದ್ದಾಗ ಚೆನ್ನಾಗಿ ಬರಲ್ಲ ಇಡ್ಲಿ ತೆಗಿಯೋಕ್ಕೆ. ನೋಡಿ, ತಣ್ಣಗಾಗಿದ್ದಾಯಿತು. ಇವಾಗ ಒಂದು ಚಾಕುವಿಂದ ಇಡ್ಲಿನ ಆಚೆ ತೆಗೆ
ಸುತ್ತು ಚೆನ್ನಾಗಿ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡ್ರೆ ನೀಟಾಗಿ ಬರುತ್ತೆ. ಇಲ್ಲಿ ನೋಡಿ, ಎಷ್ಟು ಸಾಫ್ಟಾಗಿ ಸ್ಪಾಂಜಿ ಸ್ಪಾಂಜಿ ಬಂದಿದೆ ನೋಡಿ. ಮುರಿದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿದೆ. ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವು ಇಡ್ಲಿನ. ಇವಾಗ ಎಲ್ಲ ಇಡ್ಲಿನೂ ತೆಕ್ಕೊಂಡಿದ್ದಾಯಿತು. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದ್ದಾವು.
ಇಲ್ಲಿ ನೋಡಿ, ಒಂದು ತಟ್ಟೆ ಇಟ್ಕೊಂಡಿದ್ದೀನಿ ನಾನು. ತಟ್ಟೆ ಮೇಲೆ ಬಾಳೆ ಎಲೆನ ಕಟ್ ಮಾಡಿ ಹಾಕಿದ್ದೀನಿ ನೋಡಿ. ಹಾಗೆ ಅದರ ರೆಡಿಯಾಗಿರುವಂತಹ ತಟ್ಟೆ ಇಡ್ಲಿನ ಹಾಕಿದ್ದೀನಿ. ಇವಾಗ ಮೇಲೆ ನಾನು ನಂದಿನಿ ತುಪ್ಪನ ಹಾಕ್ತಾಯಿದ್ದೀನಿ ನೋಡಿ. ನಾನು ಪ್ಯಾಕೆಟಿಂದನೇ ಹಾಕ್ತಾಯಿದ್ದೀನಿ. ನಿಮ್ಮ ಪ್ಯಾಕೆಟ್ ಬೇಡ ಅಂತಂದರೆ ನೀವು ಕರ್ಗಿಸ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕಿಬಿಟ್ಟು ಸ್ಪೂನಿಂದನೂ ಹಾಕ್ಕೋಬೋದು ನೋಡಿ. ಫುಲ್ ಇಡ್ಲಿಗೆ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಚಟ್ನಿ ಪುಡಿ ಹಾಕ್ಕೊತಾ ಇದ್ದೀನಿ ನೋಡಿ. ಫುಲ್ಲು ಇಡ್ಲಿಗೆ ಸ್ಪ್ರೆಡ್ ಮಾಡಿಕೊಂಡು ನಾನು ಚಟ್ನಿ ಪುಡಿ ಹಾಕ್ಕೊತಾ ಇದ್ದೀನಿ ನೋಡಿ. ಫುಲ್ಲು ಸುತ್ತೂ ನಾನು ಚಟ್ನಿ ಪುಡಿ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಬೇಕು ಅಂದರೆ ಸ್ವಲ್ಪನೇ ಹಾಕ್ಕೊಳ್ಳಿ ನೀವು ಚಟ್ನಿ ಪುಡಿನ. ನೋಡಿ, ಫುಲ್ಲು ಹಾಕ್ಕೊಂಡೆ ನಾನು ಚಟ್ನಿ ಪುಡಿ. ಇವಾಗ ಚಟ್ನಿ ಪುಡಿ ಹಾಕಿದ್ದಾಯಿತು. ನಾನು ಮತ್ತೆ ತುಪ್ಪ ಹಾಕ್ಕೊತೀನಿ ನೋಡಿ. ನೋಡಿ, ಮತ್ತೆ ತುಪ್ಪ ಹಾಕ್ಕೊತೀನಿ. ಚಟ್ನಿ ಪುಡಿನೂ ತುಪ್ಪನೂ ಜಾಸ್ತಿ ಇದ್ದಷ್ಟು ತುಂಬಾ ಟೇಸ್ಟಾಗಿರುತ್ತೆ. ನನ್ನ ರೀತಿಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಗ್ರೀನ್ ಚಟ್ನಿ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಕೆಂಪು ಚಟ್ನಿ ಹಾಕ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ ನಾನು ತಟ್ಟೆಗೆ ತಟ್ಟೆಗೆ ರಾಮೇಶ್ವರಂ ಕೆಫೆ ಪುಡಿ ಇಡ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ಸಾಫ್ಟಾಗಿರುವಂತಹ ಟೇಸ್ಟಿ ಆಗಿರುವಂತಹ ರಾಮೇಶ್ವರಂ ಕೆಫೆ ಪುಡಿ ಇಡ್ಲಿ ರೆಡಿಯಾಗಿದೆ. ನನ್ನ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ ನೋಡಿ ಫ್ರೆಂಡ್ಸ್. ಬಾಯ್ ಬಾಯ್ ಫ್ರೆಂಡ್ಸ್. ಮತ್ತೆ ನಿಮ್ಮ.